ನಿತ್ಯ ಅಪಾರ್ಥಿವ ಹಾಗೂ ಮನೋಹರ ಗಂಧವನ್ನು ಗ್ರಹಣ ಮಾಡುವುದು ಇವು ಪಾರ್ಥಿವ ಐಶ್ವರ್ಯದ ಎಂಟು ಗುಣಗಳಿಂದ ತಿಳಿಸಲಾಗಿದೆ. ನೀರಿನಲ್ಲಿ ವಾಸಿಸುವುದು, ಪೃಥ್ವಿ ಮೇಲೆಯೂ ನೀರು ಉದ್ಭವಿಸುವುದು, ಇಚ್ಛಿಸಿದಾಕ್ಷಣ ಯಾವುದೇ ಅಸುರಕ್ಷತೆ ಇಲ್ಲದೆ ಸ್ವತಃ ಸಮುದ್ರವನ್ನು ಕೂಡ ಕುಡಿದು ಬಿಡಲು ಸಮರ್ಥವಾಗುವುದು. ಈ ಜಗತ್ತಿನಲ್ಲಿ ಬಯಸಿದಲ್ಲಿ ನೀರಿನ ದರ್ಶನವಾಗುವುದು. ಗಡಿಗೆ ಮೊದಲಾದವುಗಳಿಗೆ ಇಲ್ಲದೆಯೇ ಕೈಯಲ್ಲಿ ಜಲರಾಶಿಯನ್ನು ಧರಿಸುವುದು. ಯಾವುದೇ ರಸಹೀನ ವಸ್ತುವನ್ನು ಕೂಡ ತಿನ್ನಲು ಇಚ್ಛೆ ಉಂಟಾದಾಗ ಅದು ತಕ್ಷಣ ರಸವಾಗುವುದು. ಜಲ, ತೇಜ ಮತ್ತು ವಾಯು ಈ ಮೂರು ತತ್ವಗಳು ಶರೀರಗಳನ್ನು ಧರಿಸುವುದು. ದೇಹದಲ್ಲಿ ಹುಣ್ಣು, ಗುಳ್ಳೆ, ಗಾಯ ಮುಂತಾದವುಗಳಿಂದ ರಹಿತವಾಗಿರುವುದು. ಪಾರ್ಥಿವ ಐಶ್ವರ್ಯದ ಎಂಟು ಗುಣಗಳು ಸೇರಿ ಈ ಹದಿನಾರು ಜಲಿಯ ಐಶ್ವರ್ಯದ ಅದ್ಭುತ ಗುಣಗಳಾಗಿವೆ. ಶರೀರದಿಂದ ಅಗ್ನಿಯನ್ನು ಪ್ರಕಟಿಸುವುದು, ಅಗ್ನಿಯ ತಾಪದಿಂದ ಸುಡುವ ಭಯವು ದೂರವಾಗುವುದು. ಇಚ್ಛೆಯುಂಟಾದರೆ ಯಾವುದೇ ಪ್ರಯತ್ನವಿಲ್ಲದೆ ಈ ಜಗತ್ತನ್ನು ಸುಟ್ಟು ಭಸ್ಮ ಮಾಡಿಬಿಡುವ ಶಕ್ತಿಯು ಉಂಟಾಗುವುದು. ನೀರಿನ ಮೇಲೆ ಅಗ್ನಿಯನ್ನು ಸ್ಥಾಪಿಸುವುದು, ಕೈಯಲ್ಲಿ ಅಗ್ನಿಯನ್ನು ಧರಿಸುವುದು, ಸೃಷ್ಟಿಯನ್ನು ಸುಟ್ಟು ಪುನಃ ಹಿಂದೆ ಇದ್ದಂತೆ ಮಾಡಿ ಬಿಡುವ ಕ್ಷಮತೆ ಹೊಂದುವುದು, ಬಾಯಿಯಲ್ಲೇ ಅನ್ನಾದಿಗಳನ್ನು ಜೀರ್ಣಿಸಿಕೊಳ್ಳುವುದು, ತೇಜ ಮತ್ತು ವಾಯು ಎರಡೇ ತತ್ವಗಳಿಂದ ಶರೀರವನ್ನು ರಚಿಸುವುದು. ಈ ಎಂಟು ಗುಣಗಳು ಜಲಿಯ ಐಶ್ವರ್ಯದ ಹದಿನಾರು ಗುಣಗಳೊಂದಿಗೆ ಇಪ್ಪತ್ನಾಲ್ಕು ಗುಣಗಳಾಗುತ್ತವೆ. ಈ ಇಪ್ಪತ್ನಾಲ್ಕು ತ್ರಜಸ ಐಶ್ವರ್ಯದ ಗುಣಗಳೆಂದು ಹೇಳಲಾಗಿದೆ. ಮನಸ್ಸಿನಷ್ಟೇ ವೇಗಶಾಲಿಯಾಗುವುದು, ಪ್ರಾಣಿಯೊಳಗೆ ಲಕ್ಷಣದಲ್ಲಿ ಪ್ರವೇಶಿಸುವುದು, ಪ್ರಯತ್ನವಿಲ್ಲದೆ ಪರ್ವತವೇ ಆದಿ ಮಹಾಭಾರವನ್ನು ಎತ್ತುವುದು, ಭಾರವಾಗುವುದು, ಹಗುರವಾಗುವುದು, ಕೈಯಲ್ಲಿ ವಾಯುವನ್ನು ಧರಿಸುವುದು, ಬೆರಳ ತುದಿಯ ಏಟಿನಿಂದ ಭೂಮಿಯನ್ನು ಕೂಡ ನಡಗಿಸುವುದು, ಏಕಮಾತ್ರ ವಾಯುತತ್ವದಿಂದ ಶರೀರವನ್ನು ನಿರ್ಮಿಸಿಕೊಳ್ಳುವುದು. ಈ ಎಂಟು ಗುಣಗಳು ತ್ರುಜಸ ಐಶ್ವರ್ಯದ ಇಪ್ಪತ್ನಾಲ್ಕು ತತ್ವಗಳೊಂದಿಗೆ ಮೂವತ್ತೆರಡಾಗುತ್ತದೆ. ವಿದ್ವಾಂಸರು ವಾಯು ಸಂಬಂಧಿ ಐಶ್ವರ್ಯದ ಈ ಮೂವತ್ತೆರಡು ಗುಣಗಳನ್ನು ಸ್ವೀಕರಿಸುವರು. ಶರೀರಕ್ಕೆ ನೆರಳಿಲ್ಲದೆ ಇರುವುದು, ಇಂದ್ರಿಯಗಳು ಕಾಣದೇ ಇರುವುದು, ಆಕಾಶದಲ್ಲಿ ಇಚ್ಛಾನುಸಾರ ಸಂಚರಿಸುವುದು, ಇಂದ್ರಿಯಗಳ ಸಂಪೂರ್ಣ ವಿಷಯಗಳು ಸಮನ್ವಯವಾಗುವುದು, ಆಕಾಶಕ್ಕೆ ನೆಗೆಯುವುದು, ತನ್ನ ಶರೀರದಲ್ಲಿ ಅದನ್ನು ಇರಿಸಿಕೊಳ್ಳುವುದು, ಆಕಾಶವನ್ನು ಪಿಂಡದಂತೆ ಗಟ್ಟಿ ಮಾಡುವುದು, ನಿರಾಕಾರನಾಗುವುದು. ಈ ಎಂಟು ಗುಣಗಳು ಅಗ್ನಿಯ ಸಂಬಂಧಿ ಮೂವತ್ತೆರಡು ಗುಣಗಳಿಂದ ಸೇರಿ ನಲವತ್ತಾಗುತ್ತದೆ. ಈ ನಲವತ್ತೇ ವಾಯು ಸಂಬಂಧಿ ಐಶ್ವರ್ಯದ ಗುಣವಾಗಿದೆ. ಇದೇ ಸಂಪೂರ್ಣ ಇಂದ್ರಿಯಗಳ ಐಶ್ವರ್ಯವಾಗಿದೆ. ಇದನ್ನೇ ಇಂದ್ರ ಹಾಗೂ ಅಂಬರ ಐಶ್ವರ್ಯವೆಂದು ಹೇಳುತ್ತಾರೆ. ಇಚ್ಛಾನುಸಾರ ಎಲ್ಲ ವಸ್ತುಗಳು ದೊರೆಯುವುದು, ಬಯಸಿದಲ್ಲಿಗೆ ಹೋಗುವುದು, ಎಲ್ಲರನ್ನು ಸೋಲಿಸುವುದು, ಸಮಸ್ತ ಗೃಹ್ಯ ಅಥವಾ ದರ್ಶನವಾಗುವುದು, ಕರ್ಮಕ್ಕನುರೂಪವಾಗಿ ನಿರ್ಮಾಣ ಮಾಡುವುದು, ಎಲ್ಲರನ್ನು ವಶದಲ್ಲಿರಿಸಿಕೊಳ್ಳುವುದು, ಸದಾ ಪ್ರಿಯವಸ್ತುವಿನ ದರ್ಶನವಾಗುವುದು, ಒಂದೇ ಜಾಗದಲ್ಲಿ ಸಮಸ್ತ ಜಗತ್ತಿನ ದರ್ಶನ. ಈ ಎಂಟು ಗುಣಗಳು ಹಿಂದೆ ಹೇಳಿದ ಇಂದ್ರಿಯ ಸಂಬಂಧಿ ಐಶ್ವರ್ಯ ಗುಣಗಳು ಸೇರಿ ನಲವತ್ತೆಂಟುಗಳಾಗುತ್ತವೆ. ಚಂದ್ರಮಸ ಐಶ್ವರ್ಯ ಈ ನಲವತ್ತೆಂಟು ಗುಣಗಳಿಂದ ಕೂಡಿಕೊಂಡಿದೆ ಎಂದು ಹೇಳಲಾಗಿದೆ. ಇವು ಹಿಂದಿನ ಐಶ್ವರ್ಯಗಳಿಂದ ಹೆಚ್ಚು ಗುಣವುಳ್ಳದಾಗಿದೆ. ಇದನ್ನು ಮಾನಸ ಐಶ್ವರ್ಯ ಎಂದು ಹೇಳುತ್ತಾರೆ. ಕತ್ತರಿಸುವುದು, ಹೊಡೆಯುವುದು, ಕಟ್ಟುವುದು, ಬಿಡಿಸುವುದು, ಜಗತ್ತಿನ ವಶದಲ್ಲಿರುವ ಸಮಸ್ತ ಪ್ರಾಣಿಗಳನ್ನು ಗ್ರಹಣ ಮಾಡುವುದು, ಎಲ್ಲರನ್ನು ಸಂತೋಷಪಡಿಸುವುದು, ಪಡೆಯುವುದು, ಮೃತ್ಯುವನ್ನು ಗೆಲ್ಲುವುದು ಹಾಗೂ ಕಾಲಿನ ಮೇಲೆ ವಿಜಯ ಪಡೆಯುವುದು, ಇವೆಲ್ಲವೂ ಅಹಂಕಾರಿ ಸಂಬಂಧಿ ಐಶ್ವರ್ಯದ ಅಂತರ್ಗತವಾಗಿದೆ. ಅಹಂಕಾರಿಕ ಐಶ್ವರ್ಯವನ್ನೇ ಪ್ರಜಾಪತ್ಯ ಎಂದು ಹೇಳುತ್ತಾರೆ. ಚಂದ್ರಮಾಸ ಐಶ್ವರ್ಯದ ಗುಣಗಳೊಂದಿಗೆ ಇದರ ಎಂಟು ಗುಣಗಳು ಸೇರಿ ಐವತ್ತಾರು ಅಗತ್ಯವೇ. ಸಂಕಲ್ಪ ಮಾತ್ರದಿಂದ ಸೃಷ್ಟಿಯನ್ನು ರಚಿಸುವುದು, ಪಾಲಿಸುವುದು, ಸಂಹಾರ ಮಾಡುವುದು, ಎಲ್ಲರ ಮೇಲೆ ತನ್ನ ಅಧಿಕಾರವನ್ನು ಸ್ಥಾಪಿಸುವುದು, ಪ್ರಾಣಿಗಳ ಚಿತ್ತವನ್ನು ಪ್ರೇರೇಪಿಸುವುದು ಎಲ್ಲರಿಗಿಂತ ಅನುಪಮವಾಗುತ್ತದೆ. ಈ ಜಗತ್ತಿಗಿಂತ ಬೇರೆಯಾದ ಹೊಸ ಜಗತ್ತಿನ ರಚಿಸಿಕೊಳ್ಳುವುದು, ಶುಭವನ್ನು ಅಶುಭವಾಗಿ, ಅಶುಭವನ್ನು ಶುಭವಾಗಿ ಮಾಡುವುದು, ಇದು ಬೌದ್ಧ ಐಶ್ವರ್ಯವಾಗಿದೆ. ಪ್ರಾಜಪತ್ಯ ಐಶ್ವರ್ಯದ ಗುಣಗಳನ್ನು ಸೇರಿಸಿ ಇದರ ಅರವತ್ನಾಲ್ಕು ಗುಣಗಳಾಗುತ್ತವೆ. ಈ ಬೌದ್ಧ ಐಶ್ವರ್ಯವನ್ನೇ ಬ್ರಾಹ್ಮ್ಯ ಐಶ್ವರ್ಯವೆಂದು ಹೇಳುತ್ತಾರೆ. ಇದರಿಂದ ಉತ್ಕೃಷ್ಟ ಗೌಣ ಐಶ್ವರ್ಯವಾಗಿದೆ. ಅದನ್ನು ಪ್ರಾಕೃತನೆಂತಲೂ ಹೇಳುತ್ತಾರೆ. ಅದರದೇ ಹೆಸರು ವೈಷ್ಣವ ಐಶ್ವರ್ಯವಾಗಿದೆ. ಮೂರು ಲೋಕಗಳ ಪಾಲನೆ ಅದರ ಅಂತರ್ಗತವಾಗಿದೆ. ಆ ಸಂಪೂರ್ಣ ವೈಷ್ಣವ ಪದವನ್ನು ಬ್ರಹ್ಮದೇವರಾಗಲಿ ಇತರಾಗಲಿ ಇದನ್ನು ಪೂರ್ಣವಾಗಿ ವರ್ಣಿಸಲಾರರು. ಅದನ್ನೇ ಪೌರುಷ ಪದವೆಂದು ಹೇಳುತ್ತಾರೆ. ಗೌಣ ಮತ್ತು ಪೌರುಷ ಪದಕ್ಕಿಂತ ಉತ್ಕೃಷ್ಟ ಗಣಪತಿ ಪದವಾಗಿದೆ. ಅದನ್ನೇ ಈಶ್ವರ ಪದವೆಂದು ಹೇಳುತ್ತಾರೆ. ಆ ಪದದ ಕಿಂಚಿತ್ ಜ್ಞಾನ ಶ್ರೀ ವಿಷ್ಣುವಿಗಿದೆ, ಇತರರು ಅದನ್ನು ತಿಳಿಯಲಾರರು. ಇವೆಲ್ಲ ವಿಜ್ಞಾನ ಸಿದ್ಧಿಗಳು ಔಪಸರ್ಗಿಕವಾಗಿ ಇವನ್ನು ಪರಮ ವೈರಾಗ್ಯವೆಂದು ಪ್ರಯತ್ನಪೂರ್ವಕ ತಡೆಯಬೇಕು. ಈ ಅಶುದ್ಧ ಪ್ರಾತಿಭಾಸಕ ಗುಣಗಳಲ್ಲಿ ಯಾರ ಚಿತ್ತವು ಆಸಕ್ತವಾಗಿದೆಯೋ ಅವನಿಗೆ ಸಂಪೂರ್ಣ ಕಾಮನೆಗಳನ್ನು ಪೂರ್ಣ ಮಾಡುವ ನಿರ್ಭಯ ಪರಮ ಐಶ್ವರ್ಯ ಸಿದ್ಧವಾಗುವುದಿಲ್ಲ. ಅದಕ್ಕಾಗಿ ದೇವತೆಗಳ, ಅಸುರರ, ರಾಜರ ಗುಣ ಮತ್ತು ಭೋಗಗಳನ್ನು ತೃಣದಂತೆ ತ್ಯಾಗ ಮಾಡುವವನಿಗೆ ಉತ್ಕೃಷ್ಟ ಯೋಗ ಸಿದ್ಧಿಯು ಪ್ರಾಪ್ತವಾಗುತ್ತದೆ.
ಅಥವಾ ಜಗತ್ತಿನ ಮೇಲೆ ಅನುಗ್ರಹ ತೋರುವ ಇಚ್ಛೆ ಇದ್ದರೆ ಆ ಯೋಗ ಸಿದ್ಧಿ ಮುನಿಯು ಇಚ್ಛಾನುಸಾರ ಸಂಚರಿಸಲಿ. ಈ ಜೀವನದಲ್ಲಿ ಗುಣಗಳ ಮತ್ತು ಭೋಗಗಳನ್ನು ಅನುಭವಿಸಿ ಅಂತ್ಯದಲ್ಲಿ ಅವನಿಗೆ ಮೋಕ್ಷದ ಪ್ರಾಪ್ತಿಯಾಗುತ್ತದೆ. ಈಗ ನಾನು ಯೋಗದ ಪ್ರಯೋಗವನ್ನು ವರ್ಣಿಸುವೆನು. ಏಕಾಗ್ರಚಿತ್ತನಾಗಿ ಕೇಳು. ಶುಭ ಕಾಲವಿರಲಿ, ಶುಭ ದೇಶವಿರಲಿ, ಭಗವಾನ್ ಶಿವನ ಕ್ಷೇತ್ರಾದಿಗಳಿರಲಿ, ಏಕಾಂತ ಸ್ಥಾನವಿರಲಿ, ಜೀವ ಜಂತುಗಳಿಲ್ಲದಿರಲಿ, ಗದ್ದಲವಿಲ್ಲದಿರಲಿ, ಯಾವುದೇ ಬಾಧೆಯ ಸಂಭವವಿಲ್ಲದಿರಲಿ, ಇಂತಹ ಸ್ಥಾನದಲ್ಲಿ ಗುಡಿಸಿ ಸಾರಿಸಿದ ಸುಂದರ ಭೂಮಿಯನ್ನು ಗಂಧ ಧೂಪಾದಿಗಳಿಂದ ಸುವಾಸಿತಗೊಳಿಸಿ ಅಲ್ಲಿ ಹೂಗಳನ್ನು ಚೆಲ್ಲಬೇಕು. ಚಪ್ಪರವನ್ನು ಹಾಕಿ ವಿಚಿತ್ರ ರೀತಿಯಿಂದ ಅಲಂಕರಿಸಬೇಕು. ಅಲ್ಲಿ ಕುಶ, ಪುಷ್ಪ, ಸಮಿದೆ, ಜಲ, ಫಲ ಮತ್ತು ಹೂವಿನ ವ್ಯವಸ್ಥೆ ಇರಲಿ. ಮತ್ತೆ ಅಲ್ಲಿ ಯೋಗದ ಅಭ್ಯಾಸ ಮಾಡಲಿ. ಅಗ್ನಿ ಹತ್ತಿರ, ನೀರಿನ ಹತ್ತಿರ, ಒಣಗಿದ ತರಗೆಲೆ ರಾಶಿಯ ಮೇಲೆ ಯೋಗಾಭ್ಯಾಸವನ್ನು ಮಾಡಬಾರದು. ಸೊಳ್ಳೆ ನೊಣಗಳಿರುವಲ್ಲಿ, ಹಾವು ಮೊದಲಾದ ಹಿಂಸಕ ಜಂತುಗಳು ಇರುವಲ್ಲಿ, ದುಷ್ಟ ಪಶುಗಳು ವಾಸಿಸುವಲ್ಲಿ, ಭಯದ ಸಂಭವ ಇರುವಲ್ಲಿ, ದುಷ್ಟರಿಂದ ಸುತ್ತುವರಿದ ಸ್ಥಳದಲ್ಲಿ ಯೋಗಾಭ್ಯಾಸವನ್ನು ಮಾಡಬಾರದು. ಸ್ಮಶಾನದಲ್ಲಿ, ಚೈತ್ಯ ವೃಕ್ಷದ ಕೆಳಗೆ, ಹುತ್ತದ ಬಳಿಯಲ್ಲಿ, ಪಾಳು ಬಿದ್ದ ಮನೆಯಲ್ಲಿ, ನಾಲ್ಕು ದಾರಿ ಕೂಡುವಲ್ಲಿ, ನದಿ, ನದ, ಸಮುದ್ರ ತೀರದಲ್ಲಿ, ರಸ್ತೆ ದಾರಿಯ ನಡುವೆ, ಹಾಳು ಬಿದ್ದ ಉದ್ಯಾನವನದಲ್ಲಿ, ಹಟ್ಟಿಯಲ್ಲಿ, ಅನಿಷ್ಟಾಕಾರಿ ನಿಂದಿತ ಸ್ಥಾನದಲ್ಲಿಯೂ ಯೋಗಾಭ್ಯಾಸವನ್ನು ಮಾಡಬಾರದು. ಶರೀರದಲ್ಲಿ ಅಜೀರ್ಣವಾಗಿ ಹೊಟ್ಟೆ ನೋಯುತ್ತಿದ್ದರೆ, ಹುಳಿತೇಗು ಬರುತ್ತಿದ್ದರೆ, ಮಲಮೂತ್ರಗಳಿಂದ ಶರೀರವು ದೂಷಿತವಾಗಿದ್ದರೆ, ನೆಗಡಿಯಾದಾಗ ಬೇದಿಯಾಗುತ್ತಿದ್ದರೆ, ಹೆಚ್ಚು ಭೋಜನ ಮಾಡಿದ್ದರೆ ಅಥವಾ ಹೆಚ್ಚು ಪರಿಶ್ರಮದಿಂದ ದಣಿದಿದ್ದರೆ, ಅತ್ಯಂತ ಚಿಂತೆಯಿಂದ ವ್ಯಾಕುಲನಾಗಿದ್ದಾಗ, ಹಲವು ಬಾಯಾರಿಕೆಗಳು ಹೆಚ್ಚು ಕಾಡುತ್ತಿರುವಾಗ, ತನ್ನ ಗುರು ಹಿರಿಯರ ಸೇವೆಯಲ್ಲಿ ತೊಡಗಿರುವಾಗ ಯೋಗಾಭ್ಯಾಸವನ್ನು ಮಾಡಬಾರದು. ಆಹಾರ ವಿಹಾರಗಳು ಉಚಿತ ಹಾಗೂ ಪರಿಮಿತವಾಗಿರುವನು, ಕರ್ಮಗಳಲ್ಲಿ ಯಥಾಯೋಗ್ಯವನ್ನು ಪ್ರಯತ್ನಿಸುವವನು, ಉಚಿತ ಸಮಯದಲ್ಲಿ ನಿದ್ದೆ ಮತ್ತು ಎಚ್ಚರವಾಗಿರುವವನು, ಸರ್ವತಾ ಆಯಾಸರಹಿತನಾದವನು ಯೋಗಾಭ್ಯಾಸದಲ್ಲಿ ತತ್ಪರನಾಗಬೇಕು. ಆಸನವು ನಯವಾಗಿದ್ದು ಸುಂದರ, ವಿಶಾಲ, ಎಲ್ಲ ಕಡೆ ಸಮತಟ್ಟಾದ ಪವಿತ್ರವಾಗಿರಬೇಕು. ಪದ್ಮಾಸನ ಮತ್ತು ಸ್ವಸ್ತಿಕಾಸನ ಮೊದಲಾದ ಯೋಗಿಕ ಆಸನದಲ್ಲಿ ಅಭ್ಯಾಸ ಮಾಡಬೇಕು. ತನ್ನ ಗುರುವಿನವರೆಗೆ ಆಚಾರ್ಯ ಪರಂಪರೆಯನ್ನು ಕ್ರಮವಾಗಿ ವಂದಿಸಿ ತನ್ನ ಕತ್ತು, ತಲೆ, ಎದೆ ಇವುಗಳನ್ನು ನೆಟ್ಟಗಿರಿಸಬೇಕು. ತುಟಿಗಳನ್ನು ಮತ್ತು ಕಣ್ಣುಗಳನ್ನು ಹೆಚ್ಚು ಕೂಡಿಕೊಂಡಿರಬಾರದು. ತಲೆಯ ಸ್ವಲ್ಪ ಎತ್ತರವಾಗಿರಲಿ. ಹಲ್ಲುಗಳನ್ನು ಪರಸ್ಪರ ಸ್ಪರ್ಶಿಸಬಾರದು. ಹಲ್ಲುಗಳ ತುದಿಯಲ್ಲಿರುವ ನಾಲಿಗೆಯನ್ನು ಅವಿಚಲಾಭಾವದಿಂದ ಇರಿಸುತ್ತಾ ಹಿಮ್ಮಡಿಗಳಿಂದ ಎರಡು ಅಂಡಕೋಶಗಳನ್ನು ಮತ್ತು ಜನನೇಂದ್ರಿಯದ ರಕ್ಷಣೆ ಪೂರ್ವಕ ಎರಡು ತೊಡೆಗಳ ಮೇಲೆ ಯಾವುದೇ ಪ್ರಯತ್ನವಿಲ್ಲದೆ ತನ್ನ ಎರಡು ಭುಜಗಳನ್ನು ಇರಿಸಬೇಕು. ಮತ್ತೆ ಬಲಕೈ ಪುಷ್ಟಭಾಗವನ್ನು ಎಡಕೈ ಅಂಗೈಯಲ್ಲಿ ಇರಿಸಿ ನಿಧಾನವಾಗಿ ಬೆನ್ನನ್ನು ಎತ್ತರವಾಗಿರಿಸಿ ಎದೆ ಭಾಗವನ್ನು ಸುಸ್ಥಿರಗೊಳಿಸುತ್ತಾ ನಾಸಿಕಾಗ್ರದಲ್ಲಿ ದೃಷ್ಟಿಯನ್ನು ನೆಡಬೇಕು. ಬೇರೆ ದಿಕ್ಕುಗಳ ಕಡೆಗೆ ದೃಷ್ಟಿಯನ್ನು ಹರಿಸಬಾರದು. ಪ್ರಾಣದ ಸಂಚಾರವನ್ನು ತಡೆದು ಪಾಷಾಣದಂತೆ ನಿಶ್ಚಲವಾಗಬೇಕು.
ಶರೀರದೊಳಗೆ ಮಾನಸ ಮಂದಿರದಲ್ಲಿ ಹೃದಯ ಕಮಲದ ಆಸನದಲ್ಲಿ ಪಾರ್ವತಿ ಸಹಿತ ಭಗವಾನ್ ಶಿವನನ್ನು ಚಿಂತಿಸುತ್ತಾ ಧ್ಯಾಯ ಯಜ್ಞದ ಮೂಲಕ ಅವನನ್ನು ಪೂಜಿಸಬೇಕು. ಮೂಲಾಧಾರ ಚಕ್ರದಲ್ಲಿ, ನಾಸಿಕಾಗ್ರದಲ್ಲಿ, ನಾಭಿಯಲ್ಲಿ, ಕಂಠದಲ್ಲಿ, ಬಾಯಿಯ ಅಂಗಳದ ಎರಡು ಛಿದ್ರಗಳಲ್ಲಿ, ಭ್ರೂಮಧ್ಯದಲ್ಲಿ, ದ್ವಾರಾದೇಶದಲ್ಲಿ, ಲಲಾಟದಲ್ಲಿ ಅಥವಾ ಮಸ್ತಕದಲ್ಲಿ ಶಿವನನ್ನು ಚಿಂತಿಸಬೇಕು. ಶಿವೆ ಮತ್ತು ಶಿವನಿಗಾಗಿ ಉತ್ತಮ ಆಸನದ ವ್ಯವಸ್ಥೆ ಕಲ್ಪಿಸಿ ಅಲ್ಲಿ ಆವರಣ ಸಹಿತ ಅಥವಾ ನಿರಾವರಣ ಶಿವನನ್ನು ಸ್ಮರಿಸಬೇಕು. ದ್ವಿದಳ, ಚತುರ್ದಳ, ಷಡ್ದಳ, ದಶದಳ, ದ್ವಾದಶದಳ ಅಥವಾ ಷೋಡಶದಳ ಕಮಲದ ಆಸನದಲ್ಲಿ ವಿರಾಜಿಸುತ್ತಿರುವ ಶಿವನನ್ನು ವಿಧಿವತ್ತಾಗಿ ಸ್ಮರಿಸಬೇಕು.